ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ನನಗೆ ತುಂಬ ಪಾಪ ಪಲ್ಲವಿ ಅನ್ನೋರು ನನಗೆ ತುಂಬ ಕೇಳ್ಕೊತಾ ಇದ್ರು ಮೆಸೇಜಸಲ್ಲಿ ಕಮೆಂಟ್ ಮಾಡಿಬಿಟ್ಟು, ವೆಯ್ಟ್ ಗೇನ್ ಆಗೋದು ಹೇಗೆ, ವೆಯ್ಟ್ ಗೇನಿಗೆ ರೆಸಿಪಿ ಶೇರ್ ಮಾಡಿ ಅಂತೇಳಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ವೆಯ್ಟ್ ಗೇನ್ ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ಖುಷಿ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆಗಿತ್ತು, ನನಗೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮಾಡಿದ್ದೀನಿ, ಶೇರ್ ಮಾಡಿದ್ದೀನಿ. ಇದನ್ನು ವೀಕ್ಲಿ 3 ಸರಿ ಅಥವಾ 4 ಸರಿ ಕುಡೀರಿ. ಬ್ರೇಕ್ಫಾಸ್ಟ್ ಆದರೂ ಆಗಿ ಕನ್ಸ್ಯೂಮ್ ಮಾಡಿ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಥರನಾದರೂ ಕನ್ಸ್ಯೂಮ್ ಮಾಡಿ, ವೆಯ್ಟ್ ಗೇನ್ ಆಗೇ ಆಗುತ್ತೆ ಬೇಗ ಅಂತ ಹೇಳ್ಬೋದು. ವೆಯ್ಟ್ ಗೇನ್ ಆಗೋದು ತುಂಬ ಈಸಿ, ವೆಯ್ಟ್ ಲಾಸ್ ಆಗೋದಂತೂ ವೆರಿ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನೀವು ಕೇಳ್ತಿದ್ದೀರಾ ಅಂದರೆ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ. ನಾವೆಲ್ಲ ಸಣ್ಣ ಆದರೆ ಸಾಕಪ್ಪ, ಸಣ್ಣ ಆದರೆ ಸಾಕಪ್ಪ ಅಂತ ಯೋಚನೆ ಮಾಡ್ತೀವಿ. ಅದೇ ಥರ ಸಣ್ಣಗಿರೋರು ಕೂಡ ದಪ್ಪ ಆಗಬೇಕು ಅಂತ ಯೋಚನೆ ಮಾಡ್ತಾರೆ. ನಿಜವಾಗ್ಲೂ ಎರಡೂ ಕೂಡ ತುಂಬ ಕಷ್ಟ. ಒಬ್ಬೊಬ್ರು ಚೆನ್ನಾಗಿ ತಿನ್ಕೊಂಡು ತುಂಬಾ ತಿನ್ಕೊಂಡಿರ್ತಾರೆ. ನನ್ನ ಮಗನ ಥರ ಅವ್ನು ಸಣ್ಣ ಇದ್ದಾನೆ. ನಾವು ಇಷ್ಟಿಷ್ಟೇ ತಿನ್ಕೊಂಡು ಅಯ್ಯೋ ದಪ್ಪ ಆಗ್ತೀವಿ ದಪ್ಪ ಆಗ್ತೀವಿ ಅಂದರೆ ಸ್ವಲ್ಪನೇ ತಿನ್ಕೊಂಡು ನಾವು ದಪ್ಪ ಆಗ್ತೀವಿ, ಏನು ಮಾಡೋಕ್ಕಾಗಲ್ಲ. ಬಟ್ ದಪ್ಪ ಇರಲಿ ಸಣ್ಣ ಇರಲಿ ಹೆಲ್ದಿ ಆಗಿರೋದು ವೆರಿ ಇಂಪಾರ್ಟೆಂಟ್. ಅವ್ರಿಗೆ ಎಷ್ಟು ಸ್ಟಾಮಿನಾ ಇದೆ, ಎಷ್ಟು ಸ್ಟ್ರೆಂತ್ ಇದೆ, ಸಣ್ಣ ಇದ್ದವರಾಗಲಿ ದಪ್ಪ ಇದ್ದವರಾಗಲಿ ಏನು ಕೆಲಸ ಮಾಡಬಹುದು. ಕೆಲಸ ಅಂದ್ರೇನು ಇದಲ್ಲ, ಹಾರ್ಡ್ ಕೆಲಸ ಅಲ್ಲ, ಫಿಸಿಕಲಿ. ಸೊ ನಮ್ಮ ಕೈಲಿ ಎಲ್ಲ ಆಗತ್ತೆ, ನಾವೆಲ್ಲ ಮ್ಯಾನೇಜ್ ಮಾಡ್ಬೋದು ಏನು ಅಂಥೇಳಿ ಇದು ಮಾಡಿದ್ರೆ ಸಾಕಷ್ಟೇ ಹೆಲ್ತಿಯಾಗಿದ್ದರೆ. ಬಟ್ ಸಣ್ಣ ದಪ್ಪ is a not a matter ಅಂತ ಹೇಳ್ಬೋದು. ಸೊ ನನಗಂತೂ ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಸಣ್ಣ ಆಗಬೇಕು ಅಂತ ಆಸೆ ಅಷ್ಟೇ. ಅದೇ ಥರ ಪಾಪ ಬೇರೆಯವ್ರಿಗೂ ದಪ್ಪ ಆಗ್ಬೇಕು ದಪ್ಪ ಆಗಬೇಕು ಅಂತ ಇರುತ್ತಲ್ವ. ಸೊ ಹಾಗಾಗಿ ಇನ್ನೊಂದು ಎಲ್ಲರಿಗೂ ಹೇಳಬೇಕು ಅಂತ ನನಗೆ ಅನ್ಸುತ್ತೆ, ಜನಗಳು ನೀವು ದಪ್ಪ ಇದ್ರು ಅಂತಾರೆ, ಸಣ್ಣ ಇದ್ರು ಅಂತಾರೆ, ಏನಿದ್ರು ಒಂದೇ ಅಂತಾರೆ. ಬಟ್ ನಿಮ್ಮ ಮನಸ್ಸಿಗೆ ನೀವು ದಪ್ಪ ಇದ್ದೀರಾ ಸಣ್ಣ ಇದ್ದೀರಾ ನಿಮಗೆ ಖುಷಿ ಆಗುತ್ತಾ, that is matter ಆಗುತ್ತೆ. ನಿಮಗೆ ಕಂಫರ್ಟಬಲ್ ಆಗಿ ಸಣ್ಣ ಆಗಬೇಕಾ ನೀವು ಹಾಗೆ, ಕಂಫರ್ಟಬಲ್ ಆಗಿ ದಪ್ಪ ಆಗಬೇಕಾ ಹಾಗೆ. ಜನಗಳಿಗೆ ತಲೆ ಕೆಡಿಸ್ಕೊಂಡು ಆಗೋಕ್ಕೆ ಹೋಗಬೇಡಿ. ಅವ್ರಿಗೆ ಎಷ್ಟೇ ನಾವು ಇದು ಮಾಡಿದ್ರು ಅವ್ರ ಜನಗಳ ಮಾತಿಗೆ ಬಾಯಿ ನಾವು ಕೊಡೋಕ್ಕಾಗಲ್ಲ, ಅವ್ರು ಕಂಟ್ರೋಲ್ ಮಾಡೋದಕ್ಕೂ ಆಗಲ್ಲ. ಆದಷ್ಟು ನಾವು ಹೆಲ್ತಿಯಾಗಿ ನಾವು ಖುಷಿಯಾಗಿರೋಣ ಅಷ್ಟೇ. ಏನಂತೀರಾ? ವೆಯ್ಟ್ ಗೇನ್ ರೆಸಿಪಿ ಮಾಡೋದಕ್ಕೆ ಏನೇನೆಲ್ಲ ಐಟಮ್ಸ್ ಬೇಕಾಗುತ್ತೆ, ಯಾವ್ಯಾವ ಕ್ವಾಂಟಿಟಿಲಿ ತೊಗೋಬೇಕು, ಎಷ್ಟು ತೊಗೋಬೇಕು ಏನು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ವೆಯ್ಟ್ ಗೇನ್ ಸ್ಮೂತಿ ಮಾಡೋದಕ್ಕೆ ಏನೇನು ಐಟಮ್ಸ್ ತೊಗೋಬೇಕು ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾನು ಇಲ್ಲಿ ಪಿಸ್ತಾ ತೊಗೊಂಡಿದ್ದೀನಿ. ಪಿಸ್ತಾ, ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ ಅಂತ ಹೇಳ್ತಾರೆ ಅದು, ಸ್ವಲ್ಪ ಪುಟಾಣಿ ಕಡಲೆ ಅಂತ ಹೇಳ್ತಾರೆ ಗೊತ್ತಾ, ಹುರಿಗಡಲೆ ಅದು, ಮತ್ತು ಸನ್ಫ್ಲವರ್ ಸೀಡು, ಸೂರ್ಯಕಾಂತಿ ಬೀಜ ಹೂವು, ಮತ್ತು ಒಣದ್ರಾಕ್ಷಿ ಒಂದು ಜಾಸ್ತಿನೇ ತೊಗೊಂಡಿದ್ದೀನಿ. ಒಣದ್ರಾಕ್ಷಿಯಲ್ಲಿ ವೆಯ್ಟ್ ಗೇನ್ ಆಗೋ ಅಂಶ ಜಾಸ್ತಿ ಇರುತ್ತೆ. ಮತ್ತು ಕ್ಯಾಶು ಒಂದು 5-6 ತೊಗೊಂಡಿದ್ದೀನಿ, ಬಾದಾಮಿ ಒಂದು 10 ತೊಗೊಂಡಿದ್ದೀನಿ, ಒಂದು 5 ಆಗೋಷ್ಟು ಖರ್ಜೂರನ ತೊಗೊಂಡಿದ್ದೀನಿ, ಒಂದು ದೊಡ್ಡ ಬಾಳೆಹಣ್ಣು ಪಚ್ಚ ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ, ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಇದೆಲ್ಲದನ್ನೂ ಕೂಡ ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು.
ಬೇಗ ಈಸಿಯಾಗಿ ನ್ಯಾಚುರಲಾಗಿ ವೆಯ್ಟ್ ಗೇನ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲದೇ, ಯಾವುದೇ ಮೆಡಿಸನ್ ಅಥವಾ ಟ್ಯಾಬ್ಲೆಟ್ಸ್ ಆ ಥರ ಕನ್ಸ್ಯೂಮ್ ಮಾಡ್ದೇ. ಸೊ ಮೊದಲಿಗೆ ಇದನ್ನೆಲ್ಲ ನಾವು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಏಕೆಂದರೆ ಡ್ರೈ ಫ್ರೂಟ್ಸ್ ಅಂದಮೇಲೆ ಎಲ್ಲೆಲ್ಲೋ ಒಣಗಿಸಿರ್ತಾರೆ, ಮಾಡಿರ್ತಾರೆ. ಹಾಗೆಯೇ ಡೈರೆಕ್ಟ್ ಮಕ್ಳಿಗಾಗಲಿ ದೊಡ್ಡವರಾಗಲಿ ತೊಗೊಳ್ಳೋದು ವೆರಿ ಡೇಂಜರ್ ಅಂತ ಹೇಳ್ಬೋದು. ಡಸ್ಟ್ ಆ ಥರ ಎಲ್ಲ ಇರುತ್ತೆ. ನಾರ್ಮಲ್ ವಾಟರಲ್ಲಿ ಇದನ್ನು ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ನಾವು ಮಿಲ್ಕಲ್ಲಿ ನೆನೆಸಬೇಕು ರಾತ್ರಿ ಫುಲ್ಲು. 7 to 8 hours ನೆಂದರೆ ಸಾಕು. ಇಲ್ಲ ಮಾರ್ನಿಂಗ್ ತೊಗೋತೀನಿ ಅಂದರೆ ನೈಟ್ ನೆನೆಸಿ, ಇಲ್ಲ ಈವ್ನಿಂಗ್ ತೊಗೋತೀನಿ ಅಂದರೆ ಮಾರ್ನಿಂಗ್ ನೆನೆಸಿದ್ರೆ ಸಾಕಾಗುತ್ತೆ. ಕ್ಲೀನಾಗಿ ಅದನ್ನು ತೊಳೆದು, ಸೊ ಇದನ್ನು ತೊಳೆದಾದ್ಮೇಲೆ ನಾವು ಹಾಲು ಹಾಕ್ಬಿಟ್ಟು ನೆನೆಸಿಟ್ಟು, ನೀವು ನೀರು ಹಾಕಿನೂ ಕೂಡ ನೆನೆಸ್ಬೋದು, ಇಲ್ಲ ಹಾಲು ಹಾಕಿ ಕೂಡ ನೆನೆಸ್ಬೋದು. ವೆಯ್ಟ್ ಗೇನ್ ಆಗೋದ್ರಿಂದ ಹಾಲು ಹಾಕಿದ್ರೇ it's better ಅಂತ ಅಂತೀನಿ. ಏನು ಮಾಡ್ತಾರೆ ಒಬ್ಬೊಬ್ಬರು ನೀರು ನೆನೆಸ್ಬಿಟ್ಟು ನೀರನ್ನ ಚೆಲ್ಬಿಡ್ತಾರಲ್ವ, ಆ ನೀರನ್ನ ಚೆಲ್ಲಬಾರ್ದು. ಅದಕ್ಕೆ ಫಸ್ಟ್ ಒಂದು ಸರಿ ವಾಶ್ ಮಾಡಿಕೊಂಡು ನಾರ್ಮಲ್ ವಾಟರ್ ಅಥವಾ ಹಾಲಲ್ಲಿ ಹಾಗೆ ಬಿಟ್ಟರೆ ಅದರದ್ದು ಲಿಕ್ವಿಡ್ಸ್ ಅಂದರೆ ಲಿಕ್ವಿಡ್ ಫಾರ್ಮ್ ಆಗಿರುತ್ತೆ, ಅದರ ಹಣ್ಣಿಂದೆಲ್ಲ ಜ್ಯೂಸ್ ಬಿಟ್ಕೊಂಡಿರುತ್ತೆ, ಇನ್ನು ಡ್ರೈ ಫ್ರೂಟ್ಸ್ ಇರುತ್ತೆ, ಅದ್ರ ಜ್ಯೂಸಿ ಎಲ್ಲ ಇದಾಗಿರುತ್ತಲ್ವ, ಚೆನ್ನಾಗಿರುತ್ತೆ. ಅದಕ್ಕೆ ಮಿಲ್ಕಲ್ಲೇ ಹಾಕ್ಬಿಟ್ಟು ಇದು ಮಾಡಬೇಕು. ಸೊ ರಾತ್ರಿ ಅದು ನೆನೆಸಿಟ್ಟಿದ್ದೀನಿ ನಾನಿವಾಗ. ಬಾಳೆಹಣ್ಣನ್ನ ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಕ್ಲೀನಾಗಿ ಈ ಥರ ನೆಂದಿರಬೇಕು, ಇಲ್ಲ ಅಂದರೆ ನಿಮಗೆ ಪೌಡರ್ ಆಗೋದಕ್ಕೆ ಅಂದರೆ ಗ್ರೈಂಡ್ ಆಗೋದಕ್ಕೆ ಇದಾಗಲ್ಲ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ನೆಂದಿದೆ. ಮಕ್ಕಳಿಗೆ ಕೊಡುವಾಗ ನೀವು ಬಾದಾಮಿ ಸಿಪ್ಪೆನ ತೆಗೆದುಕೊಟ್ರೆ ತುಂಬ ಒಳ್ಳೆಯದು. ಸೊ ಅದಾದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ಬಾಳೆಹಣ್ಣನ್ನ ಕಟ್ ಮಾಡಿ ಹಾಕ್ಕೊಳ್ಳಿ, ಏಕೆಂದರೆ ಅದು ಗ್ರೈಂಡ್ ಆಗೋದಕ್ಕೆ ಈಸಿ ಆಗುತ್ತೆ. ಹಾಗೆ ಇದು ಮಾಡಿದ್ರೆ ಗ್ರೈಂಡ್ ಆಗೋದಕ್ಕೆ ಈಸಿ ಆಗೋಲ್ಲ. ಅದಾದಮೇಲೆ ಮೇಯ್ನ್ ಥಿಂಗ್ ಇದನ್ನು ನೀವು ಹಾಕಲೇಬೇಕು, ಪೀನಟ್ ಬಟರ್ ಅಂತ ಬರುತ್ತೆ. ಸೊ ಅದು ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ನಿಮಗೆಲ್ಲ ಮಾಲ್ ಇದರಲ್ಲೆಲ್ಲ ಸಿಗುತ್ತೆ. ಇಲ್ಲ ಅಂದರೆ ನಿಮಗೆ ಆನ್ಲೈನ್ ಬೇಕಂದರೆ ಕಮೆಂಟ್ ಅಂತ ಲಿಂಕ್ ಅಂತ ಟೈಪ್ ಮಾಡಿ, ನನ್ನ ಕಮೆಂಟಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೇನೂ ಕೂಡ ಬ್ರೆಡ್ ಸ್ಲೈಸಿಗೆಲ್ಲ ಮಕ್ಕಳಿಗೆ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಸ್ವೀಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳಿ. ವೆಯ್ಟ್ ಗೇನ್ ಮಾಡೋದಕ್ಕೆ ಇದು ಒಂದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಅದಕ್ಕೆ ನೀವು ಹಾಲು ಹಾಕಿರೋದ್ರಿಂದ ಇನ್ನೂ ಬೇಕಂದರೆ ನೀವು ಹಾಲು ಹಾಕ್ಕೋಬೋದು, ಇಲ್ಲಾಂದರೆ ನೀರು ಹಾಕ್ಕೊಂಡು ಒಂದು ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಹಾಗೆ ಇದ್ದರೆ ಗಟ್ಟಿ ಗಟ್ಟಿ ಒಂಥರ ಅಬ್ಳಿಸ್ದಂಗೆ ಆಗುತ್ತೆ ಯಾರಿಗೇ ಆಗಲಿ ತಿನ್ನುವಾಗ. ಸ್ವಲ್ಪ ಲಿಕ್ವಿಡ್ ಥರ ಅಂತ ಅನ್ಸಿದ್ರೆ ಈಸಿಯಾಗಿ ಕುಡಿಯೋ ಥರ ಮಾಡ್ಕೋಬೋದು, ಇಲ್ಲ ಸ್ಪೂನಲ್ಲಿ ತಿನ್ನೋ ಥರ ಮಾಡ್ಕೋಬೋದು. ಸೊ ಈ ಥರ ಇದರಲ್ಲಿ ಬಂದರೆ ಫಾರ್ಮಲ್ಲಿ ತುಂಬ ಚೆನ್ನಾಗಿರತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ, ಇನ್ನೂ ತಿನ್ನಬೇಕಂತ ಅನ್ನಿಸ್ತಿರತ್ತೆ. ಬಟ್ ನಾನು ಇವಾಗ ವೆಯ್ಟ್ ರೆಡ್ಯೂಸ್ ಮಾಡ್ತಿರೋದ್ರಿಂದ ನಾವು ಅವಾಯ್ಡ್ ಮಾಡಬೇಕಷ್ಟೇ. ಬಟ್ ತುಂಬ ಹೆಲ್ತಿಯಾಗಿ ನ್ಯಾಚುರಲಾಗಿ ವೆಯ್ಟ್ ಗೇನ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. Weight gain recipe ready. Taste ಅಂತೂ ಯಮ್ಮಿ ಆಗಿರುತ್ತೆ, ನಿಜವಾಗ್ಲೂ ಇನ್ನೂ ಬೇಕು ತಿನ್ನಬೇಕು ಅನಿಸ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ, ನಿಜವಾಗ್ಲೂ ವೆಯ್ಟ್ ಗೇನ್ ಆಗುತ್ತೆ. ವಾರದಲ್ಲಿ 4 ಸರಿ 5 ಸರಿ ದಿನ ಕುಡಿದ್ರೂ not A problem. But ಯಾವುದೇ ಆದ್ರೂ ಸ್ವಲ್ಪ ಲಿಮಿಟಲ್ಲಿ ಇರಬೇಕಲ್ವ. ವಾರದಲ್ಲಿ 4 ಸರಿ ತೊಗೊಳ್ಳಿ, good results ಸಿಗುತ್ತೆ, ಬೇಗ ವೆಯ್ಟ್ ಗೇನ್ ಆಗ್ತೀರ. ಒಳ್ಳೇದಾಗಲಿ ನಿಮಗೆ ವೆಯ್ಟ್ ಗೇನ್ ಆಗೋದಕ್ಕೆ.
ಸಣ್ಣ ಆಗೋದಕ್ಕೆ ವ್ಯಾಯಾಮ ಮಾಡಿಕೊಂಡು, ಜಿಮ್ಗೆ ಹೋಗಿ ಸೇರಿಕೊಂಡು, ಎಕ್ಸಸೈಸ್ ಮಾಡ್ಕೊಂಡು, ವರ್ಕೌಟ್ ಮಾಡಿ ಸಣ್ಣ ಆಗಬೇಕು. ಆದರೆ ದಪ್ಪ ಆಗೋದಕ್ಕೆ ಮನೆಯಲ್ಲೇ ಇದ್ಕೊಂಡು ದಪ್ಪ ಆಗ್ಬೋದು. ಚೆನ್ನಾಗಿ ತಿನ್ಕೊಂಡು ಜಂಕ್ ಫುಡ್ನ ತಿನ್ನಿ ಚೆನ್ನಾಗಿ ಬೇಕಂದರೆ. ಬಟ್ ಜಂಕ್ ಫುಡ್ ಅಂದರೆ ಹೆಲ್ದಿಯಾಗಿರಬೇಕು, ಆ ಥರದ ಫುಡ್ ತಿನ್ನಿ ಮನೆಯಲ್ಲೇ ಮಾಡಿಕೊಂಡು ನೀವೇ. ಔಟ್ಸೈಡೆಲ್ಲ ಹೋದರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ವೆಯ್ಟ್ ಗೇನ್ ಅದು ಆಗುತ್ತೆ, ಬಟ್ ಹೆಲ್ತ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಮನೆಯಲ್ಲೇ ನಿಮಗೆ ಏನು ಬೇಕೋ ಅದನ್ನೆಲ್ಲ ತಯಾರಿಸ್ಕೊಂಡು ಮಾಡ್ಕೊಂಡು ತಿನ್ನಿ. ಕ್ರೇವಿಂಗ್ಸ್ ಆಗುತ್ತೆ, ಎಲ್ಲೋ ಒಂದೊಂದು ಸರಿ ಹೋಗ್ತೀನಿ, ಬೇಡ ಅಂತಲೂ ನಾನು ಹೇಳಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ವೆಯ್ಟ್ ಗೇನ್ ಆಗೋದಕ್ಕೆ ರೆಸಿಪಿನ ಶೇರ್ ಮಾಡಿದ್ದೀನಿ. ಹೋಪ್ಫುಲಿ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇನ್ನು ಯಾರು ಫಾಲೋ ಮಾಡ್ತಿಲ್ಲ, ಪ್ಲೀಸ್ ಫಾಲೋ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತೀವಿ. Thank you so much for watching my videos. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ, ನಗ್ತಾರಿ, ಖುಷಿಯಾಗಿರಿ. Love you all, bye, take care.